ಡಾಕ್ಟರ್ ಸರ್ವಪಲ್ಲಿ ರಾಧಾಕೃಷ್ಣನವರ 136ನೇ ಜನ್ಮದಿನದ ಹಾಗೂ ರಾಯಬಾಗ್ ತಾಲೂಕಿನ ಮಟ್ಟದ ಶಿಕ್ಷಕರ ದಿನಾಚರಣೆ ಬೆಳಗಾವಿ ಜಿಲ್ಲೆಯ ರಾಯಬಾಗ್ ತಾಲೂಕಿನ ಶ್ರೀ ಮಹಾವೀರ ಭವನದಲ್ಲಿ ಆಯೋಜಿಸಿದ್ದ ಶಿಕ್ಷಣ ಇಲಾಖೆ, ಜಿಲ್ಲಾ ಪಂಚಾಯತ್ ಬೆಳಗಾವಿಯ ರಾಯಬಾಗ್ ತಾಲೂಕ್ ಮಟ್ಟದ ಶಿಕ್ಷಕರ ದಿನಾಚರಣೆ ಹಾಗೂ ಡಾಕ್ಟರ್ ಸರ್ವಪಲ್ಲಿ ರಾಧಾಕೃಷ್ಣನ್ ಅವರ 136ನೇ ಜನ್ಮದಿನದ ಅಂಗವಾಗಿ ಕಾರ್ಯಕ್ರಮ ಆಯೋಜಿಸಲಾಗಿತ್ತು. ಇದೇ ಸಂದರ್ಭದಲ್ಲಿ ಶಿಕ್ಷಣ ಕ್ಷೇತ್ರದಿಂದ ನಿವೃತ್ತಿ ಹೊಂದಿರುವ ಶಿಕ್ಷಕರನ್ನು ಸನ್ಮಾನಿಸಿ ಸತ್ಕರಿಸಿದರು. ಇದೇ ಸಂದರ್ಭದಲ್ಲಿ ಎಸ್ಎಸ್ಎಲ್ಸಿಯಲ್ಲಿ ತಾಲೂಕಿಗೆ ಪ್ರಥಮ ಬಂದಿರುವಂತಹ ವಿದ್ಯಾರ್ಥಿಗಳನ್ನು ಸತ್ಕರಿಸಿ ಸನ್ಮಾನಿಸಲಾಯಿತು. ಈ ಕಾರ್ಯಕ್ರಮದಲ್ಲಿ ಸೇಗುಣಸಿಯ ವಿರಕ್ತಮಠ ಶ್ರೀ ಮಣಿಪ್ರ ಸ್ವ ಡಾಕ್ಟರ್ ಮಹಂತ ಸ್ವಾಮಿಗಳು ದಿವ್ಯ ಸಾನ್ನಿಧ್ಯ ವಹಿಸಿದ್ದರು. ಶಾಸಕರು ರಾಯಬಾಗ್ ಮತಕ್ಷೇತ್ರದ ಶ್ರೀ ದುರ್ಯೋಧನ್ ಎಂ ಐಹೊಳೆ ಅಧ್ಯಕ್ಷತೆ ವಹಿಸಿದರು. ನಿವೃತ್ತ ಪ್ರಾಂಶುಪಾಲರು ಹಾಗೂ ಡಯಟ್ ಸಾಸಿಇ ಚಿಕ್ಕೋಡಿಯ ಮೋಹನ್ ಜಿರ್ಗಿಹಾಳಿ ಉಪನ್ಯಾಸ ನೀಡಿದರು. ತಾಲೂಕು ದಂಡಾಧಿಕಾರಿ ಸುರೇಶ್ ಮುಂಜೆ, ಕಾರ್ಯನಿರ್ವಾಹಕ ಅಧಿಕಾರಿ ತಾಲೂಕ್ ಪಂಚಾಯತ್ ರಾಯಬಾಗ್ ಅರುಣ್ ಮಾಚಕನೂರ್, ಆರಕ್ಷಕ ನಿರೀಕ್ಷಕರು ಬಿಎಸ್ ಮಂಟೂರ್, ಕ್ಷೇತ್ರ ಶಿಕ್ಷಣಾಧಿಕಾರಿ ಬಸವರಾಜಪ್ಪ ಆರ್, ಕ್ಷೇತ್ರ ಸಮನ್ವಯಾಧಿಕಾರಿ ಬಸವರಾಜ್ ಕಾಂಬ್ಳೆ, ಎಸ್ಜಿ ವಲ್ಯಾಪುರ್. ಈ ಕಾರ್ಯಕ್ರಮದಲ್ಲಿ ಶಿಕ್ಷಕರು, ಶಿಕ್ಷಕಿಯರು, ಪಟ್ಟಣದ ಗಣ್ಯಮಾನ್ಯಗಳು, ವಿವಿಧ ಇಲಾಖೆಯ ಅಧಿಕಾರಿಗಳು ಉಪಸ್ಥಿತರಿದ್ದರು. ವರದಿ ಹನುಮಂತ್ ಸನಿಕೆನವರ್, UK first news, Raibag.
ಮಾತಾಡ್ತಾ ಇದ್ರಲ್ಲ, ಆ ಇಂಗ್ಲೆಂಡ್ ದೇಶದ ಪ್ರಧಾನಮಂತ್ರಿ ಯಾರಾದ್ರು ಅಂದ್ರೆ ನಮ್ಮ ಭಾರತದ ಮೂಲದವರು ಆದ್ರು ಅನ್ನುವಂಥದ್ದು ಏನಿದೆಯಲ್ಲ, ನಮ್ಮೆಲ್ಲರ ಹೆಮ್ಮೆಗೆ ಕಾರಣ ಆಗಬೇಕು. ಇದೆಲ್ಲ ಯಾಕೆ ಸಾಧ್ಯ ಆಯಿತು ಅಂತ ನಾವು ವಿಚಾರ ಮಾಡಿದ್ರೆ, ಈ ನೆಲದ ಶಿಕ್ಷಕರು ಅದ್ಭುತವಾಗಿ ಶಿಕ್ಷಣವನ್ನ ನೀಡಿದ್ರು ಅನ್ನೋ ಕಾರಣಕ್ಕಾಗಿಯೇ ಇಂಥದ್ದೊಂದು ಕ್ರಾಂತಿ ಆಯಿತು ಅಂತ ನಾವೆಲ್ಲ ಭಾವಿಸ್ಕೊಳ್ಬೇಕು. ನಾನು ಮೊನ್ನೆ ಮೊನ್ನೆ ಒಂದು 10 ನಿಮಿಷ ತಾವೆಲ್ಲ ಕೇಳಬೇಕು. ಯಾಕಂದ್ರೆ ಈಗ ಒಂದು ಅತ್ಯಂತ ಪ್ರಕ್ಷುಬ್ಧವಾಗಿರುವಂತಹ ವಾತಾವರಣದಲ್ಲಿ ನಾವೆಲ್ಲ ಬದುಕ್ತಾ ಇದ್ದೇವೆ. ಐದನೇತೆ ಓದುವಂತ ಮಕ್ಕಳು ಆತ್ಮಹತ್ಯೆಯನ್ನು ಮಾಡ್ಕೊಳಕತ್ರು. ಆರನೇತೆ ಓದುವಂತ ಮಕ್ಕಳು ಕೊಲೆ ಮಾಡುವಂಥದ್ದು, ಸುಲಿಗೆ ಮಾಡುವಂಥದ್ದು, ಕಳ್ಳತನ ಮಾಡುವಂಥದ್ದು, ಇವುಗಳನ್ನ ದಿನ ಬೆಳಗಾದ್ರೆ ನಾವು ಈ ಎಲ್ಲ ವಿಚಾರಗಳನ್ನ ನಾವು ನೋಡ್ತೀವಿ. ಇದೆಲ್ಲ ಯಾಕೆ ಆಗ್ತಾ ಇದೆ? ಹಾಗಾದ್ರೆ ನಾವು ಪಾಠ ಮಾಡ್ತಾ ಇರುವಂತದ್ದೇನು? ಮಕ್ಕಳು ಯಾಕೆ ಆತ್ಮಹತ್ಯೆ ಮಾಡ್ಕೊಳಕತ್ರು? ಇದು ಈಗ ನೋಡ್ರಿ, ಒಬ್ರು ವಕೀಲರು ಚಲೋ ಇದ್ರು ಅಂದ್ರೆ ನ್ಯಾಯ ಚಲೋ ಇರ್ತದೆ, ಡಾಕ್ಟರ್ಗಳು ಚಲೋ ಇದ್ರು ಅಂದ್ರೆ ಆರೋಗ್ಯ ಚಲೋ ಇರ್ತದೆ, ಪೊಲೀಸರು ಚಲೋ ಇದ್ರು ಅಂದ್ರೆ ಶಾಂತಿ ಸೌಹಾರ್ದತೆ ಇರ್ತದೆ. ಇವರೆಲ್ಲರೂ ಚಲೋ ಇರಬೇಕಾಗಿತ್ತು ಅಂದ್ರೆ ಶಿಕ್ಷಕರು ಚಲೋ ಇರಬೇಕು ಅನ್ನುವಂಥದ್ದನ್ನ ನಾವು ಅರ್ಥ ಮಾಡ್ಕೋಬೇಕು. ಇದನ್ನೆಲ್ಲ ನಾವು ಯಾಕೆ ವಿಚಾರ ಮಾಡಬೇಕು ಅಂದ್ರೆ, ಇಡೀ ರಾಷ್ಟ್ರ ನಿಂತ್ಕೊಂಡಿರುವುದು ಯಾವುದರ ಮೇಲೆ ಅಂದ್ರೆ ಶಿಕ್ಷಕರ ಮೇಲೆ. ಹೀಗಾಗಿ ನಾವು ಹೊಸ ಹೊಸ ಸಾಧ್ಯತೆಗಳ ಬಗ್ಗೆ ಮಾತಾಡಬೇಕು. ಈ ವೇದಿಕೆ ಏನಿದೆಯಲ್ಲ, ಇದು ಹೊಸ ಹೊಸ ಸಾಧ್ಯತೆಗಳ ಬಗ್ಗೆ ಮಾತಾಡುವಂತ ವೇದಿಕೆ ಆಗಬೇಕು, ಹೊಸ ಹೊಸ ದಿಕ್ಸೂಚಿಯನ್ನ ತೋರಿಸುವಂತಹ ವೇದಿಕೆ ಆಗಬೇಕು.
ಒಂದ್ಸರಿ ಸಂದರ್ಭದಲ್ಲಿ ಏನಾಗ್ತದೆ ಅಂದ್ರೆ, ಎಲ್ಲರನ್ನು ನಾವು ಅಂದ್ರೆ ಸಾವಿರ ಸಾವಿರ ಕಾಟೆವಾಡಿ ಕುದುರೆಗಳು ನಮ್ಮ ನಾಡಿನೊಳಗೆ ತಯಾರಾಗ್ತಾವ ಅನ್ನುವಂಥದ್ದನ್ನ ನಾವೆಲ್ಲರೂ ಅರ್ಥ ಮಾಡ್ಕೊಳ್ಬೇಕು. ಸಿದ್ದಯ್ಯ ಪುರಾಣಿಕರು ಇದ್ರು ಬಹಳ ಚಂದ ಕೇಳ್ತಾರೆ. ನೀ ಸಣ್ಣಾಗಿದ್ದಾಗ ನಿನಗೆ ಹಣ್ಣು ಕೊಟ್ಟು ಬೆಳೆಸ್ತಾರೆ, ದೊಡ್ಡವಾದಿ ಅಂದ್ರೆ ಹೆಣ್ಣು ಕೊಡ್ತಾರೆ, ಹೆಣ್ಣಿನ ಜೊತೆಗೆ ಹೊಣ್ಣು ಕೊಡ್ತಾರೆ. ಸತ್ಯ ಅಂದ್ರೆ ಎಷ್ಟು ಚೆನ್ನಾಗಿದೆ ನೋಡ್ರಿ, ಬರೋಬರದ ಇದು. ಅಜ್ಜಾರ ನಮ್ಮ ಪೈಕಿ ಯಾರು ನಮಗೆ ಮಣ್ಣು ಕೊಡಕ್ಕಿಲ್ರಿ ಅಂತಂದ್ರೆ ಕಡೆ ಗ್ರಾಮ ಪಂಚಾಯತಿಯವರೇ ಮಣ್ಣು ಕೊಟ್ಟ ಕೊಡ್ತಾರೆ. ನಮ್ಮ ಬದುಕಿಗೆ ಶಿಕ್ಷಣದ ಕಣ್ಣು ಯಾರು ಕೊಡ್ತಾರೆ ಅಂದ್ರೆ ಶಿಕ್ಷಕರು ಮಾತ್ರ ಶಿಕ್ಷಣದ ಕಣ್ಣು ಕೊಡ್ತಾರೆ. ಅಂತಹ ಶಿಕ್ಷಕರು ಸರಿಯಾದ ಪ್ರಮಾಣದಲ್ಲಿ ಮಾರ್ಗದರ್ಶನವನ್ನು ಮಾಡಿದರು ಅಂದ್ರೆ 130 ಕೋಟಿ ಜನಸಂಖ್ಯೆಯ ರಾಷ್ಟ್ರಪತಿಗಳಾಗಿದ್ದಂತಹ APJ Abdul Kalam ಅವರು ಹೇಳ್ತಾರೆ, ನನ್ನ ಪ್ರೈಮರಿ ಸ್ಕೂಲ್ ಟೀಚರ್ ಆಗಿರುವಂತಹ ಅಯ್ಯರ್ ಅವರನ್ನು ನಾನು ಯಾವ ಕಾರಣಕ್ಕೂ ಮರೆಯಂಗಿಲ್ಲ ಅನ್ನುವ ಮಾತುಗಳನ್ನ ಆ ಘನತೆವೆತ್ತ ಹುದ್ದೆಯೊಳಗಿದ್ರು ಕೂಡ ಆ ಮಾತುಗಳನ್ನು ಹೇಳ್ತಾರೆ. ಅಂದ್ರೆ ಶಿಕ್ಷಕರ ಪಾತ್ರ ಎಷ್ಟು ದೊಡ್ಡದು ಅನ್ನುವಂಥದ್ದು ನಮ್ಗೆ ಗೊತ್ತಾಗ್ತದೆ.